ಹಾಯ್, ನಮಸ್ಕಾರ. ನಾರ್ತ್ ಇಂಡಿಯಾ ಮಂದಿ ಧ್ರುವ ಸರ್ಜಾಗೆ ಇಟ್ಟ ಹೊಸ ನಿಕ್ ನೇಮ್ ಬಗ್ಗೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಹೌದು, martin ಚಿತ್ರದಲ್ಲಿ ಬರೋಬ್ಬರಿ ಆ್ಯಕ್ಷನ್ ಸೀಕ್ವೆನ್ಸ್ಗಳನ್ನು ಇಟ್ಟುಕೊಂಡು ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಾಕಿರುವಂತಹ martin martin martin. ಹೌದು, martin ಚಿತ್ರದಲ್ಲಿ ನಮ್ಮ ಆ್ಯಕ್ಷನ್ ಪ್ರಿನ್ಸ್ druva sarja ಮಿಂಚಲಿದ್ದಾರೆ. ಇದೀಗ martin ಚಿತ್ರದ ಒಂದೊಂದು ಅಪ್ಡೇಟ್ಸ್ಗಳು ಕೂಡ ಅಭಿಮಾನಿಗಳಿಗೆ ಸಿಗ್ತಾ ಇದೆ. ಈ ಹಿಂದೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಸಾಕಷ್ಟು ಅಪ್ಡೇಟ್ಗಳು ಸಿಕ್ಕಿತ್ತು. ಹಾಗೆ ಟೀಸರ್ ಕೂಡ ರಿಲೀಸ್ ಆಯಿತು. ನಮ್ಮ ಕಿಚ್ಚ ಸುದೀಪ್ ಅವರ ಲಾಸ್ಟ್ ಒಂದು ಸ್ಟೆಪ್ ಮಾತ್ರ ಸಖತ್ತಾಗಿತ್ತು. ಇದೇ ರೀತಿ ಈಗ martin ಒಂದು ಅಪ್ಡೇಟ್ ಸಿಗ್ತಾ ಇದೆ. ಆದಷ್ಟು ಬೇಗನೆ ತಮ್ಮ VIPs ಅಂದರೆ druva sarja ಅವರ ಫ್ಯಾನ್ಗಳಿಗೆ ಒಂದಷ್ಟು martin ಬಗ್ಗೆ ವಿಚಾರಗಳನ್ನು ಹಂಚ್ಕೊಳ್ಳುತ್ತೆ ಚಿತ್ರತಂಡ ಅಂತ ಹೇಳ್ಬಹುದು. ಇನ್ನು ಸುದ್ದಿಗೆ ಬರೋದಾದರೆ, ನಾರ್ತ್ ಇಂಡಿಯಾ ಮಂದಿ ಧ್ರುವ ಸರ್ಜಾಗೆ ಇಟ್ಟಂತಹ ನಿಕ್ ನೇಮ್ ಬಗ್ಗೆ ಹೇಳೋದಾದರೆ, ಹೌದು, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ martin ಚಿತ್ರ ಬಿಡುಗಡೆಯಾಗ್ತಿದೆ. ಈ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ ಇರುತ್ತಂತೆ. ಈ ಬಗ್ಗೆ ನಿರ್ಮಾಪಕ ಉದಯ್ ಮೆಹ್ತಾ ಅವರು ಮಾತನಾಡಿದ್ರು. druva sarja ನಟನೆಯ ಸಿನಿಮಾಗಳು ಇಷ್ಟು ದಿನ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗ್ತಾ ಇತ್ತು. ಈಗ ಅವರ ನಟನೆಯ martin ಚಿತ್ರ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಿಡುಗಡೆಯಾಗ್ತಿದೆ. ಈ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ ಇರುತ್ತೆ. ಈ ಬಗ್ಗೆ ನಿರ್ಮಾಪಕ ಉದಯ್ ಮೆಹ್ತಾ ಮಾತನಾಡಿದ್ರು. druva sarja ಅವರಿಗೆ ನಾರ್ತ್ ಇಂಡಿಯಾ ಮಂದಿ ಇಟ್ಟ ನಿಕ್ ನೇಮ್ ಬಗ್ಗೆಯೂ ವಿವರಿಸಿದ್ರು. ನಾರ್ತ್ ಇಂಡಿಯಾದಲ್ಲಿ ಧ್ರುವ ಸರ್ಜಾಗೆ ಇಂಡಿಯನ್ ಹಲ್ಕ್ ಎಂದು ಕರೀತಾರಂತೆ. ಹೌದು, ಏನಂತ? ಇಂಡಿಯನ್ ಹಲ್ಕ್ ಅಂತ. ಎಸ್, ಅವರನ್ನ ಬಿಟ್ಟು ಯಾರಿಗೂ ಆ ಥರ ಬಾಡಿ ಇಲ್ಲ ಎಂಬುದೇ ಅದರ ಅರ್ಥ ಅಂತ ಕೂಡ ತಿಳಿಸಿದ್ರು. ಇನ್ನು ಸಿನಿಮಾದಲ್ಲಿ ಧ್ರುವ ಸರ್ಜಾಗೆ ವಿಶೇಷ ಶೇಡ್ಗಳಿವೆ. ಅವರಿಗೆ ಒಟ್ಟು 3 ಶೇಡ್ಗಳು ಬಂದು ಹೋಗುತ್ತಂತೆ ಈ ಸಿನಿಮಾದಲ್ಲಿ. ಬೇರೆ ರೀತಿಯ ಪರ್ಫಾರ್ಮೆನ್ಸ್ ಕೇಳ್ತಿತ್ತು ಆ ಒಂದು ಪಾತ್ರ, ಅದನ್ನು ಉತ್ತಮವಾಗಿ druva sarja ಅವರು ನಿಭಾಯಿಸಿದ್ದಾರೆ ಅಂತ ಸಾಕಷ್ಟು ವಿವರವಾಗಿ martin ಬಗ್ಗೆ ಮಾತನಾಡಿದರು. ಇನ್ನು ಕ್ಲೈಮ್ಯಾಕ್ಸ್ ಬಗ್ಗೆಯೂ ನಿರ್ಮಾಪಕರು ಮಾತನಾಡಿದ್ದು, ಬರೋ ಆ್ಯಕ್ಷನ್ ದೃಶ್ಯದವನ್ನು 45 ದಿನ, ಬರೋಬ್ಬರಿ 45 ದಿನ ಶೂಟ್ ಮಾಡಿದ್ರಂತೆ ಬರೀ ಕ್ಲೈಮ್ಯಾಕ್ಸ್ ಶೂಟನ್ನು. ಇನ್ನು ಅದ್ರ ಜೊತೆ ಟಾಕಿ ಪೋರ್ಷನ್ ಕೂಡ 50 ಎಲ್ಲ ಸೇರಿ ಒಂದು 50 ದಿನ ಆಗಿದೆ ಅಂತ ಕೂಡ ನಿರ್ಮಾಪಕರು ಮಾತನಾಡಿದರು. ಇನ್ನು ಅತಿ ಹೆಚ್ಚು ಅಪ್ಡೇಟ್ಗಳನ್ನು ಈ martin ಚಿತ್ರತಂಡ ನಮ್ಮೊಂದಿಗೆ ಹಂಚಿಕೊಳ್ಳುತ್ತೆ. ಅಲ್ಲಿವರೆಗೂ ನೀವು ಕೂಡ druva sarja ಅವರ ಅಪ್ಪಟ ಅಭಿಮಾನಿಯಾಗಿದ್ದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.